ಓಹೋ, ಏನ ಇದು? ಏನು ಮನೆಯೆಲ್ಲ ಘಮ ಘಮ ಅಂತ ಕುಂತದಲ್ಲ?
ಸೋಬಾಗಿ ಒಬ್ಬೆಟ್ ಮಾಡ್ತಾವಳೆ.
ಇಲ್ಲ, ಬುದ್ಧಿ ಇಲ್ವಾ ನಿನಗೆ? ಮಾಡ್ಕೊಡ್ವಿ ನೀನು, ಅವಳ ಕೈಲಿ ಯಾಕೆ ಮಾಡಿಸ್ತಾ ಕುಂತಿದ್ದೀನಿ ನೀನು?
ಅಯ್ಯೋ ಹಂಗಂದೆ ಮಾಡ್ಕೊಟ್ಟನ್ ಸುಮ್ಕಿರು ಅಂದ್ಬಿಟ್ಟು ಮುದ್ಲಕ್ಷ್ಮಿಗೆ ನಾನೇ ಮಾಡ್ಬೇಕು ಅಂದ್ಕನ್ರಿ. ಮುದ್ಲಕ್ಷ್ಮಿ ಬೇಜಾರು ಮಾಡ್ಕೊ ಹೋಗಳಲ್ಲ, ಹಂಗಂದೆ ಕಾಯ ಬಿಟ್ಟು ಮಾಡ್ತೀನಿ ಅಂದ್ಬಿಟ್ಟು ಮರ್ದಿನ ಕೆಳಗೆ ಇಳಿಸ್ದೆ. ಮರದ ಮೇಕ ಕೂತ್ ಕುಂತಿದ್ಲು ಅಂದೆ. ಅದಕ್ಕೆ ಪಾಪ ಬೇಜಾರು ಮಾಡ್ಕೊಂಡು ಮಾಡ್ತೀನಿ ಕಣತ್ತೆ ಅನ್ಕೊ ಹೋದ್ಲು. ನಾನು ಮಾಡ್ಕೊಟ್ಟನ್ ಬವ್ವ, ನೀನು ಯಾಕಿದ್ ಮಾಡಿ ಅಂದೆ. ಇಲ್ಲ ಕತೆ ಸುಮ್ಕಿರಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಹೋಯ್ತು.
ಮಾತ್ರ ಎಲ್ಲ ಕಷ್ಟ ಸುಖಕ್ಕೆಲ್ಲ ಹೊಂದ್ಕೊತದೆ ಮಾತ್ರ ಅಲ್ವಾ?
ಹ್ಞೂ ಒಂದು ಕತ್ತಳೆ ಕಣ್ಮರೆಯ, ನಿನ್ನ ಮಗಳು ಯಾಕ ಕಡೆ ಮುನ್ಸ್ಕಟ್ಕೊಬಿಟ್ಟಾಳಲ್ಲಪ್ಪ. ನನಗೆ ಯಾಕೆ ಅವತ್ತಿಂದ ಒಂಥರ ನೆಮ್ಮದಿನೇ ಇಲ್ಲ ಕಣ್ಮರೆಯ. ಹೋಗ್ಬಿಟ್ಟು ಬರೋದ ಬಂದಿರ ಒಬ್ಬಿಟ್ಟು ಕೊಟ್ಬಿಟ್ಟು ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಿಲ್ಲ, ಏನು ಗೊತ್ತಾಗಕ್ಕಿಲ್ಲ. ಅದಕ್ಕೆ ಏನು ಮಾಡೋದು? ಅದಕ್ಕೆ ಒಬ್ಬಿಟ್ಟು ತಗೊಂಡೋಗಾರ ಕೊಟ್ಬಿಟ್ಟು ಬರೋದ. ಒಬ್ಬಿಟ್ಟು ಮಾಡ್ಕೊಟ್ಟ ಅಂದ್ಬಿಟ್ಟು ಮರ್ದಿನ ಕೆಳಗೆ ಕಳಿಸ್ಬಿಟ್ಟು ನಾನು ವರ್ತ್ ಕಳಿಸ್ಬಿಟ್ನಲ್ಲ ಅಂದ್ಬಿಟ್ಟು ಒಸಿ ಬೇಜಾರಾಯ್ತಲ್ಲ ನನಗೆ ಅವತ್ತಿಂದ ನಮಗೆ. ಅದಕ್ಕೆ ಹೆಂಗಂದೆ ಸೌಭಾಗ್ಯನಿಗೆ ಅದಕ್ಕೆ ಮಾಡ್ಕೊಡ್ತೀನಿ ಅನ್ಕ ಮಾಡ್ತಾವಳೆ. ಹೋಗ್ಬಿಟ್ಟು ಬರೋದ?
ಓಟ್ ಬರೋಗು ನೀನು, ನಾನು ಒಂದ್ಸತಿ ಏನು ಮಾಡೋಕ್ಕೆ ಹೋಗು.
ಏ ಓಟ್ ಬರೋದ ಬನ್ನಿ, ಇಲ್ಲಿ ಏನು ಮಾಡ್ತಿದ್ರಿ? ಓಟ್ ಬಂದ್ರೆ ಆಯ್ಕಿಲ್ಲ, ಬನ್ನಿ ತಿರ್ಗಾಡ್ಕೊಂಡು ಓಟ್ ಬರೋಕಾಯ್ತದೆ.
ಅಯ್ಯೋ ಇಲ್ಲ ಕತೆ, ಓಟ್ ಬರೋಗು ನೀನು, ಓಟ್ ಬರಲೇ, ತಲೆಗೆಡ್ಸ್ಕೊಬೇಡ, ಓಟ್ ಬರೋಗು ಹೋಗಿತ್ತಾಗೆ.
ಸರಿ ಆಯಿತು ಬಿಡಿ, ನಾನೇ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರ್ತೀನಂತೆ.
ಅಲಕಲೆ ಸೋಬಾಗೇನು ಅದಕ್ಕೆ ತಮ್ಮ ಏನಂಗೆ ಮಾಡ್ಕೊಂಡವನಲ್ಲ.
ಅಯ್ಯೋ ಅದೇನೋ ಆಕ್ಸಿಡೆಂಟು ಅಂತ ಅಂತಿತ್ತಲ್ಲ ವೈದ್ಯ.
ಅಯ್ಯೋ ಅವನಂತಾನೆ ತಲೆ ಕೊಡೋ ಬದಲಿಗೆ ಕಾಲು ಕೊಟ್ಟೆ ಅಂತ ಕಾಲು ಒಂದೇ ಒಂದು ತುಂಡಾಗಂಟದ ಹೆಂಗೆ? ಏನು ಬೀಳ್ಗೊಳಗೆ ತುಂಡಾಗಿದ್ದಾವ ಇಲ್ಲ ಮೊಣ್ಕಾಲು ಪೂರ್ತಿ ತೊಡೆನೇ ಇಲ್ಲ ಕಲೆ, ಒಂದು ತೊಡೆನೆಯೋ ಆ ಮುಟ್ಕಾಗದೆ. ಯಾರೋ ಕತ್ರ ಸಕರಕ್ಕಂತ ಹಾಕು ಚಂಗ್ಲು ಬಡಿದಲ್ವ, ಯಾರು ಕೊಟ್ಟ ಚಂಗ್ಲಾಟ ಆಡಕ್ಕೆ ಹೋಗಾನೆ ಕಂಡಿ ಯಾರೋ ಕಡ್ದಾಕಿರೋದು ಕತೆ.
ಅಯ್ಯಪ್ಪ ದಮ್ಮಯ್ಯ ಕಣವ, ನನಗಂತೂ ಹೇಳ್ಬಿಟ್ಟು ಕೇ ಬರೀ ಕೇಳ್ಬಿಟ್ಟೆ ತಲೆ ಸುತ್ತ ಬಂದಂಗೆ ಆಗ್ಬಿಟ್ಟು ನನಗೆ. ನನಗೆ ಎದುರ್ಕಾಗೋಯ್ತು ನನಗೆ ಮಾತ್ರ. ಅದಕ್ಕೆ ನೋಡಕ್ಕೆ ಹೋಗಿಲ್ಲ ಕಣಪ್ಪ, ಎದುರ್ಕಂಡೆ. ಏನು ಮಯೂರಮ್ಮ ನೆಟ್ಕಾಯ್ತವೆ ಹೋಗು ಯಾರು ಹೋದರು.
ಇದು ಯಾರೋ ಕಡ್ದಾಕಿರೋ ಕೆಲಸ ಬೇಕಾ ಸುಮ್ಮ ಕುತ್ಕೊ, ಅವ್ನು ಹೇಳಲಿ ಬಿಡ್ಲಿ. ಏನು ಟ್ರೈನ್ಗೆ ಒಂದೇ ಒಂದು ಕಾಲು ಹೆಂಗೆ ಹೋಯ್ತಿತ್ತು? ಹಾಂ, ಅದು ನಂಬ ಮಾತಾ?
ಅಯ್ಯಪ್ಪ ಏನಾರೇ ಅಲ್ಲಿ ಕಣ್ಮರೆಯ, ಎದುರ್ಕೆ ಆಯ್ತದೆ ಅಲ್ವಾ? ಹಾಳ ಚೆಂಗ್ಳು ಮುಂಡೆದು ನೋಡು, ಸೌಭಾಗ್ಯದ ಮೇಲೆ ಕಣ್ಣು ಮಡಗಿದಂತೆ ಗೊತ್ತವನು ಲೋಪ ನನ್ನ ಮಗ. ಹೆಂಗೋ ಸದ್ಯಕ್ಕೆ ಆ ಭಗವಂತನೇ ಅವನು ತೋರಿರೋದಕ್ಕೆ ಸುಮ್ಕಿರು ಅನ್ಬೋಸ್ಲಿ ಅಂದ್ಬಿಟ್ಟು ಬಾ ಮೈದ ಕೆಟ್ಟವನೇ ತಡೋ ಕರ್ಕೊಬಂದು ಮನೇಲಿ ಇರ್ಸ್ಕೊಳ್ಳೋದು ಅಂದ್ಬಿಟ್ಟು ಅವ ಇದ ಕರ್ಕೊಬಂದು ಮನೇಲಿ ಇರ್ಸ್ಕೊಂಡ್ರೆ ಇವನು ತಿಂದ ಮನೆಗೆ ತಿಕ್ಕ ತೋರಿದ್ರೆ ಇನ್ನೇನತ್ತದು? ದೇವ್ರು ಒಳ್ಳೇದು ಕೊಟ್ಟನ ಭಗವಂತ, ಅದಕ್ಕೆ ಸರಿಯಾಗಿ ಶಿಕ್ಷೆ ಕೊಟ್ಟಿರೋದಕ್ಕಂದು ಮಾಡು.
ಪಾಪ ಸುಮ್ಮನೆ ಹೇಳೋದ ಸೌಭಾಗ್ಯ ಅಣ್ಣ ಭಾಳ ಒಳ್ಳೇದು ಮಾತ್ರ. ನೋವು ಮೇಲೆ ನೋವು ನೋವು ಮೇಲೆ ನೋವು ಅಂದ್ರೆ ಎಷ್ಟಾದ್ರೂ ಪಾಪ ಹೊಟ್ಟುರ್ದೋಯ್ತದೆ ತಗೆ ಒಯ್ಯಿ ನೋಡಿದ್ರೆ.
ಅಯ್ಯೋ ಏನು ಮಾಡೋದು ಪಾಪ, ಇನ್ನೇನು ಮಾಡೋನು? ಈಗ ಮನೆ ಮಕ್ಳಿಗೆ ಕಷ್ಟ ಅನ್ಕೊ ಬರ್ತಾರಲ್ಲ ಇನ್ನು ತೊಳ್ಬಿಟ್ಟನ, ಇನ್ನೇನು ಮಾಡೋಣ ತಗೆ? ಏನು ಈಗ ಎರ್ತಿತ್ತಾನೆ ತಮ್ಮನ್ಗೆ ಹೆಂಗೆ ಆಗದೆ ಅನ್ಕೊಂಡು ಸಂಕಟ ಪಟ್ಟಾಗ ಅವನಿಗೂ ಹೆಂಗೆ ಅನ್ಸೋದು ಹೇಳಿ, ಬೇಜಾರಾಕಿಲ್ವಾ?
ಸರಿ ಏನೋ ಆಲಿ, ಇದು ಅದೇನೋ ಮರ್ತ್ಕೊಬಿಟ್ಟೆ, ತಡೀಲಿ ಹೊಸಿಯ, ಓಟು ತೋಟಕ್ಕೆ ಓಟು ಬರ್ತೀನಿ.
ಅದಕ್ಕೆ ಒಬ್ಬಿಟ್ಟು ಮಾಡ್ತಾವಳೆ, ಆದ್ಮೇಲೆ ತಗೆ ಹೋಯ್ತೀನಿ ನಾನು, ಹೋಗ್ಬಿಟ್ಟು ಬರ್ತೀನಿ. ಕರೇನು ಗಾಡಿ ಕಟ್ಕೊಂಡು ಕರೇನು ನಾನು ಹೋಗ್ಬಿಟ್ಟು ಬರ್ತೀವಿ, ನೀವು ಬಂದಿರ ಆಗದು.
ಏ ಹೋಗು, ನಾನು ಒಂದ್ಸತಿ ಏನು ಮಾಡೋಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಗು. ಉಳ್ಕಂದಿಯೋ ಬಂದಿಯೋ?
ಓಡ್ತೀನಿ ತಾಡಪ್ಪ, ನಿನ್ನ ಮಗಳ ಕತೆ ಏನು ಮಾತಾಡ್ಸಳೋ ಇಲ್ವೋ ಏನು ಕತೆ ನೋಡ್ತೀನಿ. ಇನ್ನೇನು ಇವಳಿಗೆ ಒಂದು ಹದಿನೈದು ತಿಂಗಳಲ್ಲೆಲ್ಲ ಹೆರಿಗೆ ಆಯ್ತದೆ, ಆದ್ಮೇಲೆ ಕರ್ಕೊ ಬರೋಕ್ಕಾಯ್ತದೆ ಹೇಳ್ಬಿಟ್ಟು ಈ ಥರ ಕಿತ್ತರ ಹಿಂಗೆ ಕಣವ ಸುಮ್ಕಿರು ಅಂದ್ಬಿಟ್ಟು ಏನಾರು ಹೇಳ್ಬಿಟ್ಟು ಹೊಸಿ ಬರ್ತೀನಿ, ಸಮಾಧಾನ ಮಾಡ್ಬಿಟ್ಟು ಅಳ್ತದೆ ಯಾರ್ಗಾರಿದ್ರು ಸಮಾಧಾನ ಮಾಡಿ ಬರ್ತೀನಿ. ಹೆರಿಗೆ ಆದ್ಮೇಲೆ ಬೇಗ ಕರ್ಕೊ ಬರೋಕ್ಕಾಯ್ತದೆ.
ಕಳ್ಸಕ್ಕೆ ಹೆಂಗೆ ಮಾಡಿಯೇ?
ಅಲ್ಲಿಗೆ ಇವಳ ಸೋಬಾಗೆನ ಎರ್ಗೆಗೆ ಅಲ್ಲಿಗೆ ಕಳಿಸ್ಕೊಟ್ಟಿಯೋ?
ಅಯ್ಯೋ ಅವ್ರೇನಾಗ ಅಂತವ್ರೆ, ಒಂದು ಅಲ್ಲಿ ಜನಗಳು ಅಕ್ಕಪಕ್ಕದಲ್ಲಿ ಆಡ್ಕತ್ತಾರೆ, ಬಾಣ್ತನ ಮಾಡೋಕ್ಕೂ ಯೋಗ್ಯತೆ ಇಲ್ದಾನೆ ಗಂಡನ ಮನೇಲೆ ಬಿಟ್ರು ಅಂತ ಆಡ್ಕತ್ತಾರೆ. ಬೇಡ ಕಳಿಸ್ಕೊಡಿ, ಒಂದು ಮೂರು ತಿಂಗಳಾರೆ ಬಾಣ್ತನ ಮಾಡ್ತೀವಿ ಅಂತವ್ರೆ. ಈ ನನ್ನ ಮಗ ಚೆಂಗುಲ್ ನನ್ನ ಮಗ ಅಲ್ಲೇ ಅವನಲ್ಲಿ ಮರೆಯ, ನನಗೆ ಅದಕ್ಕೆ ಕಲ್ಸಕ್ಕೆ ಬೇಜಾರು. ಅಲ್ಲೇ ಅವನಲ್ಲಿ ಹೇಳು, ಮೊದಲೇ ಅವ್ನು ಸರಿಲ್ಲ ಅಂದ್ಬಿಡ್ತಾರೆ, ಇಲ್ಲಿ ಕರ್ಕ ಬಂದಿದ್ದು ತಿರ್ಗಾವ ಹಿಂಗೆ ಕಾಲು ಹೋಗವೆ ಅಂದ್ಬಿಟ್ಟು ಅಲ್ಲೇ ಇರ್ಸ್ಕೊಂಡವ್ರೆ. ಅದಕ್ಕೆ ಹೆಂಗೆ ಕಳ್ಸೋದು ಏನು ಅಂತ ಅದೇ ಒಂದು ಯತ್ನೆ.
ಲೇ ಅವ್ನಿಗೆ ಎದಳಕ್ಕಾಯ್ಕಿಲ್ಲ ಏನಿಲ್ಲ, ಅದೇ ಚೇರ್ ನಂಗಿರ್ತದಲ್ಲ ಅದ್ರ ಮೇಲೆ ಕುಣ್ಸವ್ರೆ. ಅವ್ನು ಎದ್ದನ, ಅವ್ನಿಗೆ ಎದಳಕ್ಕೂ ಸಕ್ತಿಲ್ಲ ಏನೂ ಸಕ್ತಿಲ್ಲ ಕಂತ ಹೋಗು. ಸರಿ ಕತ್ ನೀನುವೆ. ಅವ್ನಿಗೆ ಏನು ಸಕ್ತಿದ್ದದ ಅಲ್ಲಿ ಎದ್ದು ಓಡಾಡಂಗಿದ್ದದ, ಚೀ ಚೇರ್ ಮೇಲೆ ಕೂತ್ಕೋಬೇಕು, ಮನೆ ಮನಿಕೋಬೇಕು, ಒಂದು ನಾಲ್ಕು ಜನ ಹಿಡಿದು ಮನ್ಸ್ಬೇಕು. ಏನು ಸಣ್ಣಕ್ಕಿದ್ದಾನ ತಿಂದಿ ತಿಂದಿ ತೊಳ್ದಂಗವನೇ, ಅವನೇನು ಮಾಡಕ್ಕೆ ಬಂದನು ಈಗ ಪಾಪ ನೋಡು, ಅವ್ರೂ ಬೇಜಾರು ಮಾಡ್ಕೋತಾರೆ. ಅವ ಇನ್ನೂ ಅಂತಿತ್ತು ಹೆರ್ಗೆಗೆ ಇಲ್ಲೇ ಆಗ್ಬಿಡ್ಲಿ ಅಂತಾನೆ ಅಂತಿತ್ತು ಪಾಪ. ಅವ್ರಿಗೂ ಆಸೆ ಇರಕ್ಕಿಲ್ವಾ ಏನೇ ಅಲ್ಲಿ. ಈಗ ನೋಡು ನಮಗೆ ನಾವು ಬಡವರು ಅಂದ್ಬಿಟ್ಟು ನಮ್ಮ ಮನೆ ಕಳಿಸ್ಕೊಂಡಿಲ್ಲ, ಅವರೇ ಇರ್ಸ್ಕೊಂಡ್ರು ಅನ್ನೋದು ಬಂದ್ಬಿಡ್ತದೆ. ಅವಳಿಗೂ ಅಪ್ಪನ ಮನೇಲಿ ಆಗಲಿ ಅನ್ನೋದು ಆಸೆ ಇರ್ತದೆ, ಹೇಳ್ಕೊಳ್ಳಿಲ್ಲ ಅಂದ್ರೂ ಅಲ್ವಾ. ಓಲಿ ಬಿಡು, ನೋಡೋದ ಇನ್ನೂ ಒಂದು ತಿಂಗಳದೆ ನೋಡೋಕ್ಕಾಯ್ತದೆ.
ಸರಿ ಕಣ್ ಮರೆಯ, ಆಯ್ತು ನೋಡಕ್ಕಾಯ್ತದೆ ಬಿಡಿ, ಇನ್ನು ಭಾಳ ದಿವಸ ಅದಲ್ಲ. ಮಾವ ತಗೊಳ್ಳಿ ಬಿಡ್ತೀನಿ.
ಓ ಆಲೆ ಮಾಡ್ಬಿಟ್ಟವ, ಯಾಕವ ಅತ್ತೆ ಮಾಡ್ತಿತ್ತಿಲ್ವಾ, ನೀನು ಯಾಕೆ ಮಾಡಕ್ಕೆ ಹೋಗಿದೆ?
ಅಯ್ಯೋ ಇರ್ಲಿ ಕಣ್ ಮಾವ, ನಾನೇ ಮಾಡ್ದೆ.
ಹ್ಞೂ ಸರಿ ಸರಿ ಕೊಡು ಕೊಡು ಆಯಿತು.
ಅದೇ ನಿಮಗೆ ತರನ ಬೇಡ ಬೇಡ ಕದ್ ಬಿಡವ, ಅಲ್ಲಿಗೆ ಹಾಕ್ಬಿಡು, ಅಲ್ಲೇ ತಿಂತೀನಂತ ಗೊತ್ತಾಗದ ಅಲೆಯ ಓಟ್ ಬರ್ತೀನಿ, ಒಂದ್ ತಗೊಬತ್ತೀನಿ ತಿನ್ರತೆ. ಬೇಡ ಕತ್ತೇವ, ಬೇಡಕನ ಬರ್ತೀನಿವ, ನೋಡ್ತೀನಿ ಇವತ್ತು ವಾಪಸ್ ಆದ್ರೆ ಬಂದ್ಬಿಡ್ತೀನಿ, ಇಲ್ಲ ಅಂದರೆ ನಾಳೆ ಕೆದ್ದೆ ಹೊತ್ತಿಗೆ ಬರ್ತೀನಿ. ಹಾಂ ಹುಷಾರು, ನಾನು ಹೋಗಂಗಿತ್ತಿಲ್ಲ, ಏನು ಮಾಡಿಯೇ ನನಗೆ ಯಾಕೋ ನೆಮ್ಮದಿನೇ ಇಲ್ಲ ಕಣ್ ಮಗ. ಅವತ್ತಿನ ನಾನುವೇ ಹೋಗಿ ಒಂಚೂರು ಒಬ್ಬಿಟ್ಟು ಕೊಟ್ಬಿಟ್ರೆ ಸಮಾಧಾನ ಆದಾಳೇನೋ ನೋಡ್ತೀನಿ, ಕೊಟ್ಬಿಟ್ಟು ನಾನು ಬರ್ತೀನಿ ಮಗ. ನೀನು ಹುಷಾರು. ಅದಕ್ಕೆ ನೀವೆಲ್ಲೂ ಹೋಗ್ಬೇಡಿ. ಆಮೇಲೆ ಕರೀನೇ ಕರೀನ್ ಕರೀನೆತ್ತಿ ಯಾವತ್ತೂ ಇಲ್ಲೇ ಮನೆ ಕಳ ಕೇಳು ಮಗ. ಹಾಂ ಇಲ್ಲೇ ಇರಲಿ ಮನೇಲಿ, ನಮ್ಮ ಮನೇಲೇ ಹಂಗಂತ ಹೇಳು. ಓ ಬಂದು ಇಲ್ಲೇ ಮನೆ ಕಬೇಕಂತೆ ನಮ್ಮ ಅತ್ತೆ ಬರಗಂಟ ಅಂತ. ಎಂಟು ತಿಂಗಳು ತುಂಬಿದ್ಮೇಲೆ ಯಾವ್ದು ಹೇಳಕ್ಕಾಗಿಲ್ಲ, ಅದಕ್ಕೆ ಹೇಳ್ತಾ ಇರೋದು. ಸರಿ ಅತ್ತೆ ಆಯಿತು ಹೇಳ್ತೀನಿ, ನೀವೇನು ಗಾಬರಿ ಆಗ್ಬೇಡಿ, ಧೈರ್ಯವಾಗಿ ಹೋಗಿ. ಅತ್ ಮಾವ ಅವರೆಲ್ಲ ಇರಕ್ಕಿಲ್ವಾ, ನಿಮ್ಮ ಮಗ ಎಲ್ಲ ಅವರೆಲ್ಲ, ಧೈರ್ಯವಾಗಿ ಓಟ್ ಬನ್ನಿ. ಸರಿ ಕಣವ ಆಯಿತು ಓಟ್ ಬರ್ತೀನಿ.
ತಕಡೆ ತಿನ್ನುವ ಬಿಟ್ಟ.
ನಾನು ತಿಂತೀನಿ, ನೀವು ತಿನ್ನಿ. ಚಹಾ ಮಾಡಿದಳು ನೋಡಿ.
ಓ ನಾನು ಸೊಸೆಗೆ ಬರೋಕಿಲ್ಲ, ಮಾಡೋಳು ಚೆನ್ನಾಗಿಕತೆ, ತಿನ್ನೋಕೆ ಹೋಗಿ ಒಂದೊಂದು ತಗೊಂಡು ತಿನ್ಬಿಟ್ಟು ಹೋಗ್ಬಿಟ್ಟು ಬನ್ನಿ ಮತ್ತೆ.
ಸರಿ ಆಯಿತು ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಬಿಡಿ.
ಓಹೋ ಏನಿದು ಮನೆಯಲ್ಲ ಘಮ ಘಮ ಅಂತದಲ್ಲಿ ಏನು ಮಾಡ್ತಿದ್ಯವ
ಒಬ್ಬಿಟ್ಟು ಒಬ್ಬಿಟ್ಟು ಕಣಪ್ಪ, ನಿನ್ ತಂಗೆ ಒಬ್ಬಿಟ್ಟು ತಿನ್ಬೇಕು ಅಂತಿದ್ಲಲ್ಲ, ಅದಕ್ಕೆ ತಗೊಂಡೋಗಿ ಕೊಟ್ಬಿಟ್ಟು ಬರೋದ ಅಂದ್ಬಿಟ್ಟು ಇವಳು ಸೋಬಗೆರೆ ಮಾಡ್ಕೊಡ್ತಾವಳೆ, ತಗೊಂಡೋಗಿ ಕೊಟ್ಬಿಟ್ಟು ಬರಕತ್ತೆ ಅಂದ್ಬಿಟ್ಟು ತಿನ್ಬೇಕು ಅಂತ ಆಸೆ ಮಾಡ್ತಿತ್ತಲ್ಲ, ಅದಕ್ಕೆ ತಗೊಂಡೋಗಿ ಕೊಟ್ಬಿಟ್ಟು ಬನ್ನಿ ಅಂದ್ಬಿಟ್ಟು ಮಾಡ್ತಾವಳೆ.
ಮಗ? ಲೋ ಆ ಒಯ್ದು ನೋಡಕ್ಕೆ ಹೋಗಿದ್ಲಾ ಯಾರನ್ನಪ್ಪ? ಅದೇ ನಿಮ್ಮ ಬಾಮೈದ, ನಿಮ್ಮ ಬಾವ ಇಲ್ವಾ, ನಿಮ್ಮ ಬಾವನ ಇರ್ತಿ ತಮ್ಮನ್ಗೆ ಬಾಮೈದನ್ಗೆ. ಹ್ಞೂ ಅವತ್ತು ಹೋಗಿದ್ನಲ್ಲ ನೋಡ್ಕೊ ಬಂದೆ. ಅಯ್ಯಪ್ಪ ಏನು ಹಂಗೆ ಯಾರ್ಲ ಅದು ಕತ್ರಸ ಇರೋದು? ಯಪ್ಪ ನೋಡಿದ್ರೆ ಎದುರುಕಾಯ್ತದಲ್ಲ ಮಗ, ಒಂದು ತೊಡೆನೇ ಇಲ್ವಲ್ಲ. ಅವ್ನು ಕಲ್ತಿರೋ ದುರ್ಬುದ್ಧಿ ಸರಿ ಇಲ್ಲ ಕಣಪ್ಪ. ಅವನು ಚಂಗ್ಲು ಬಡ್ಡೆದವನು. ಒಂದಲ್ಲ ಎರಡು ಮದುವೆ ಆಗಿ ಇಬ್ಬರಿಗೂ ಕೈ ಕೊಟ್ಟು ಅವಳ ಅವಳು ಇನ್ನೊಬ್ಳು ಮದುವೆ ಆಗಿ ಅವಳು ಆಸ್ತಿ ಮನೇನ ಬರ್ಸ್ಕೊಂಡು ಓಡೋಗಿಲ್ವಾ? ಅವ್ನು ಅವನೇನು ಸಾಮಾನ್ಯದ ನಾವು ಕಲಿಬಾರ್ದು ಕಲ್ತ್ರೆ ಆಗ್ಬಾರ್ದು ಆಗಲ್ಕ ಸುಮ್ಕಿರು. ಇವತ್ತು ಹಾಲನ್ನ ಉಂಡವೆ ಬದುಕಿಲ್ಲ, ವಿಸ ಕುಡ್ದೋ ಬದುಕವ. ಭಾಳ ಕಷ್ಟ ಕಲ ಮಾತ್ರ ಜೀವನ ಮಗ ಇವತ್ತು. ಅಲ್ಲ ಏನು ಬದಿತು ಅವ್ನು ಕೇಳು, ನೋಡಕ್ಕೆ ಚೆನ್ನಾಗವನೇ, ಎಲ್ಲಾರು ನೋಡಿ ಮಾಡ್ಬೋದಾಗಿತ್ತಪ್ಪ.
ಹೋಗೋಗ ಕೆಲಸ ಮಾಡ್ಕೊಂಡನದ ನೋಡೈತಿತ್ತಿಲ್ಲ ಅವನ್ನ. ಅವತ್ತೇ ನೋಡಿದ್ ನಾನು. ಏನು ಆ ಪಾಟ್ಗೆ ಹಂಗೆ ಆಗದಲ್ಲಪ್ಪ ಆಕ್ಸಿಡೆಂಟು ಅಂತ ಅದೆಲ್ಲ ಸುಳ್ಳು ಕತ್ ಬಿಡ್ಲ ಮಗ, ಯಾರು ಕತ್ರ ಸಾಕನ ಎಂತ ಆಕ್ಸಿಡೆಂಟ್ ಅಪ್ಪ ನೋಡಿದಕ್ಷಣ ಗೊತ್ತಾಕಿಲ್ವಾ? ಅವ್ನ ಕಾಲೆ ಕೊಡ್ತಾ ಇರೋದಕ್ಕಂತ ಹಾಕು. ಹೇಳ್ದವ್ರು ಇರ್ಲಿ ಅಂದ್ಬಿಟ್ಟು ಅದಕ್ಕೆ ಹೇಳಿ ನಂಬ ಅವ್ನಿಗೆ ಏನಾವೇನು ಅದನ್ನ ಕೇಳಿ ಏನು ಬರಬೇಕು, ವಿಚಾರ್ಸಕ್ಕೆ ಹೋಗ್ಬಿಡಿ, ಸುಮ್ಮನಿರಿ ಕಾಣ್ದೋದ್ರಂಗೆ ಅಂತ ಅಂದೀವಿ. ಇನ್ನೇನೋ ನಂಗಿದ್ದದು ಅದು ಸರಿ ಕಥ ಹಾಕು. ಅದು ವಿಚಾರಿಸಿ ಏನು ಬರ್ತಿತ್ತು, ವಿಚಾರಿಸಿರಪ್ಪ ಬರ್ತಿತ್ತು ಸಿಕ್ಕ ಸುಮ್ಮನಿರು, ಅದರಿಂದ ಏನು ಬರ್ತಿತ್ತು ಆದಾಯ ಇಲ್ಲ ಸೋಬಾಗೆ.
ಹ್ಞೂ ಅಲ್ಲ ಅವಳೆ ಒಳಗಡೆ ಒಳಗೆ ಒಬ್ಬಟ್ಟು ಮಾಡ್ತಾಳೆ, ಇಸ್ಕೊಂಡು ತಿನ್ನೋಗು.
ಹಂಗಾರೆ ಈಗ ನೀನು ಓದಿಯಾ?
ಹ್ಞೂ ಮುದ್ಲಕ್ಷ್ಮಿ ಊರಿಗೆ ಹೋಗ್ಬಿಟ್ಟು ನೋಡ್ತೀನಿ, ಆರು ಸಂಜೆ ಹೊತ್ತು ಬರ್ತೀನಿ ಮಗ, ಇಲ್ಲಾಂದ್ರೆ ನಾಳೆ ಎದ್ದೆ ಹೊತ್ತಿಗೆ ಬರ್ತೀನಿ. ಕರಿಯ ಹಿಂಗೆ ಕರಿಯ ಎತ್ತಿಗೆ ಇಲ್ಲೇ ಮನೆಗೆ ಅಂತ ಹೇಳು, ಮನೆ ಕತ್ತಳೆ ವಾಪರಲ್ಲಿ. ಹಾಂ ನಾನು ಬರ್ತೀನಿ. ಯಾಕೆ ಅವಳು ಏನೋ ಹೋದಕ್ಷಣ ಕಳಿಸ್ತೀನಿ ಅಂದ್ರೆ ಏನು ಮಾಡಿಗೆ? ಅದಕ್ಕೆ ಅವಳಿಗೆ ಎಂಟು ತಿಂಗಳು ತುಂಬದೆ ಇನ್ನು ಆವತ್ತು ಇವತ್ತು ಅನ್ನಂಗಿಲ್ಲ. ಅದಕ್ಕೆ ಬೇಗ ಬಂದ್ಬಿಡ್ತೀನಿ ನಾನು ಎದ್ದೆ ಹೊತ್ತಿಗೆ. ಇವತ್ತು ಉಳ್ಕೊಂಡ್ರು ನಾಳೆ ಎದ್ದೆ ಹೊತ್ತಿಗೆ ಬಂದ್ಬಿಡ್ತೀನಿ. ಅದಕ್ಕೆ ಕಣಪ್ಪ.
ಸರಿ ಬಿಡು, ಆಯಿತು ಹೇಳ್ತೀನಿ ಅಂತೆ, ನಾವು ಇದಕ್ಕೆಲ್ಲ ನೋಡ್ಕೊತೀವಿ ಹೋಗು.
ಸರಿ ಕಲ ಮಗ, ಹುಷಾರು ಕಣಪ್ಪ, ಹುಷಾರು.
ಹಾಂ ಹೋಗವ, ನೀನು ಯತ್ನೆ ಮಾಡ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.